ಸುರಪುರ ತಾಲೂಕಿನಲ್ಲಿ ಉಪಯೋಗ ಮಾಡಬೇಕು. ಇದೇ ಪ್ರಕಾರ ಎಲ್ಲಾ ತಾಲೂಕಿನಲ್ಲಿ ಮಾಡಬೇಕು. ಅಲ್ಲಿವರೆಗೆ ಯಾವುದೇ ಒಂದು ಸಮಾಜದಲ್ಲಿ ಒಗ್ಗಟ್ಟಿರಲ್ವೋ, ಯಾವುದೇ ಒಂದು ಸಮಾಜದಲ್ಲಿ ಶಕ್ತಿ ಇರಲ್ವೋ, ಯಾವ ಸಮಾಜದಲ್ಲಿ ಸಂಪನ್ಮೂಲ ಇರಲ್ವೋ ಅಂತ ಸಮಾಜವನ್ನ ಮನುಷ್ಯರಲ್ಲ, ಸರ್ಕಾರ ಅಲ್ಲ, ಪ್ರಾಣಿಗಳ ಸಹಿತ ಲಕ್ಷ್ಯ ವಹಿಸೋದಿಲ್ಲ, ಅವು ಕೇರ್ ಮಾಡೋದಿಲ್ಲ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಏನಂದ್ರೆ, ನಮ್ಮ ವೀರಶೈವ ಅಥವಾ ಲಿಂಗಾಯತ ಸಮಾಜಕ್ಕೆ ಜನ ಗೌರವ ಕೊಡಬೇಕು, ಸರ್ಕಾರಗಳ ಗೌರವ ಕೊಡಬೇಕು, ನಮ್ಮ ಮಾತು ನಡಿಬೇಕು ಅಂತಂದ್ರೆ ನಾವು ಒಗ್ಗಟ್ಟಾಗಬೇಕು, ನಮ್ಮಲ್ಲಿ ಶಕ್ತಿಯನ್ನ ಕ್ರೋಢಿ ಕ್ರೋಢೀಕರಿಸಿಕೊಳ್ಬೇಕು, ನಮ್ಮಲ್ಲಿ ಸಂಪನ್ಮೂಲವನ್ನು ಕ್ರೋಢೀಕರಿಸಿಕೊಳ್ಬೇಕು. ನೀವೆಲ್ಲರೂ ಒಗ್ಗಟ್ಟಾಗ್ರಿ. ಇವತ್ತು ನಿಮ್ಮ ಎಲ್ಲಾ ಬೇಡಿಕೆಗಳು ನಿಮ್ಮ ಮನೆಗೆ ಬಂದು ಪಕ್ಷಾತೀತವಾಗಿ ಎಲ್ಲರೂ ಈಡೇರಿಸಿಕೊಡ್ತಾರೆ. ನಾನು ಹೇಳಿದ ಮಾತು ಸುಳ್ಳಾಗಲ್ಲ. ನಾನು ಹೇಳಿದ ನೀವು ಅಷ್ಟು ಮಾಡಿ ನೋಡಿ. ನಾನು ಹೇಳ್ತಕ್ಕಂಥದ್ದು ಏನಂದ್ರೆ ನೀವು ಇದನ್ನು ಮಾಡ್ಬೇಕು. ಇನ್ನು ಎರಡನೇದಾಗಿ ಕೊನೆಯದಾಗಿ ನಾನು ಬಹಳ ಉತ್ತರ ಹೇಳಕ್ ಹೋಗೋದಿಲ್ಲ ನಿಮಗೆ. ಒಂದು, ಈ ತಾಲೂಕಿನಲ್ಲಿ ಹತ್ತು ಸಾವಿರ ಜನ ಮೆಂಬರ್ ಆಗ್ಬೇಕು. ನಮ್ಮ ಮಹಾಸಭಾ ವತಿಯಿಂದ, ಮಹಾಸಭಾ ಅಂದ್ರೆ ಜನರನ್ನು ಬಿಟ್ಟಿಲ್ಲ, ಇಡೀ ಸಮಾಜದ ಒಂದು ಪ್ರತಿನಿಧಿಯಾಗಿ ಸಭೆ. ಅಲ್ಲಿ ಒಂದು ಹತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಆಗ್ಬೇಕು. ಅದಕ್ಕೆ ವರ್ಷ ಒಂದು ಕೋಟಿ ರೂಪಾಯಿ ಬಡ್ಡಿ ಬರ್ಬೇಕು ಕನಿಷ್ಠ. ಹತ್ತು ಕೋಟಿ ಅಂದ್ರೆ ಬರೀ ಹತ್ತು ಕೋಟಿ ಅಂತ ಹೇಳೋದಿಲ್ಲ, ಇಪ್ಪತ್ತು ಕೋಟಿ ಆಗ್ಬೋದು, ಇಪ್ಪತ್ತೈದು ಕೋಟಿ ಆಗ್ಬೋದು. ಆ ಒಂದು ಕೋಟಿ ರೂಪಾಯಿನ ಸಮಾಜದ ಉದ್ಧಾರಕ್ಕಾಗಿ ಸಮಾಜದ ಹಿರಿಯರೆಲ್ಲ ಕೂಡಿ ಉಪಯೋಗ ಮಾಡಬೇಕು. ಯಾಕಂದ್ರೆ ಯಾರಿಗೆ ಕಷ್ಟ ಇದೆ, ಯಾರಿಗೆ ತೊಂದರೆ ಇದೆ, ಯಾರಿಗೆ ಸಹಾಯ ಮಾಡಬೇಕು ಅಂತ ನೀವು ತಾಲೂಕು ಮಟ್ಟದಲ್ಲಿ ಇದ್ದವ್ರಿಗೆ ಗುರ್ತಾಗುವಂಗೆ ನಮಗೆ ರಾಜ್ಯ ಮಟ್ಟದಲ್ಲಿ ಗೊತ್ತಾಗೋದಿಲ್ಲ. ಅದಕ್ಕೆ ಆ ಅಧಿಕಾರ ಮತ್ತು ಜವಾಬ್ದಾರಿಯನ್ನ ತಾಲೂಕಿಗೆ ಕೊಡ್ತಾ ಇದ್ದೀವಿ. ನೀವೇ ಅದನ್ನು ನಿರ್ವಹಿಸಬೇಕು ಅಂತ ನಮ್ಮ ಅಪೇಕ್ಷೆ ಇದೆ. ಅದನ್ನು ನೀವು ನಿರ್ವಹಿಸಬೇಕು ಅಂತ ನಾನು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. ಇಂದು ನಮ್ಮ ಮಕ್ಕಳಿಗೆ ನಾನು ಕೇಳ್ಕೊಳ್ತಕ್ಕಂಥದ್ದು ಏನಂದ್ರೆ, ನೀವು ಯಾರು ಶ್ರೀಶೈಲಕ್ಕೆ ಹೋಗ್ಬೇಕಾಗಿಲ್ಲ, ನೀವು ಯಾರು ಕಾಶಿಗೆ ಹೋಗ್ಬೇಕಾಗಿಲ್ಲ, ನೀವು ಯಾರು ತಿರುಪತಿಗೆ ಹೋಗ್ಬೇಕಾಗಿಲ್ಲ. ಇತ್ತೀಚೆಗೆ ಒಂದು ಯಾವುದೋ ಶುರುವಾಗಿದೆ ಆ ಅಯೋಧ್ಯ, ಅಲ್ಲಿಗೂ ಹೋಗ್ಬೇಕಾಗಿಲ್ಲ. ನೀವು ನಿಮ್ ತಾಯಿ ತಂದೆ ಜೊತೆ ಇರಿ, ತಾಯಿ ತಂದೆ ಸೇವೆ ಮಾಡಿ, ತಾಯಿ ತಂದೆಗಳನ್ನು ಸಂತುಷ್ಟವಾಗಿರಿ. ಅಲ್ಲೇ ನಿಮ್ಮ ಶ್ರೀಶೈಲ ಇದೆ, ಅಲ್ಲೇ ನಿಮ್ಮ ತಿರುಪತಿ ಇದೆ, ಅಲ್ಲೇ ನಿಮ್ಮ ಕಾಶಿ ಇದೆ, ಅಲ್ಲೇ ನಿಮ್ಮ ಅಯೋಧ್ಯ ಇದೆ, ಅಲ್ಲೇ ನಿಮ್ಮ ಸ್ವರ್ಗ ಇದೆ. ತಾಯಿ ತಂದೆಗಳು ಅನಕ್ಷರಸ್ಥರಿರ್ಬೋದು, ಅವರು ನಿಮ್ಮಂಗೆ ಪ್ಯಾಂಟ್ ಶರ್ಟ್ ಹಾಕ್ಲಿಕ್ಕಿಲ್ಲ, ನಿಮ್ಮಂಗೆ ಸಲ್ವಾರ್ ಕಮೀಜ್ ಹಾಕ್ಲಿಕ್ಕಿಲ್ಲ. ತಾಯಿ ತಂದೆಗಳು ನಿಮ್ಗೆ ತ್ಯಾಗ ಮಾಡಿದಾರೆ ಅಂತಕ್ಕಂಥದ್ದನ್ನು ತಿಳ್ಕೋಬೇಕು. ನೀವು ಯಾರು ಜಗತ್ತು ಉದ್ಧಾರ ಮಾಡಕ್ ಹೋಗ್ಬೇಡಿ. ನಿಮ್ ತಾಯಿ ತಂದೆಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಅಣ್ಣ ತಮ್ಮಂದಿರನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಸಂಬಂಧಿಕರನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ನೆರೆಹೊರೆಯವರನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಸಾಕು. ನಿಮ್ಮ ರಾಜ್ಯ ಅಂದ್ರೆ ಏನು, ದೇಶ ಅಂದ್ರೆ ಏನು? ಅದು ಒಂದು ಕುಟುಂಬಗಳ ಸಮೂಹ. ಎಲ್ಲ ಕುಟುಂಬಗಳು ಉದ್ಧಾರ ಆಗ್ಬಿಟ್ರೆ ದೇಶ ರಾಜ್ಯ ತನ್ನಿಂತಾನೇ ಉದ್ಧಾರ ಆಗ್ತವೆ. ಆದ್ರಿಂದ ನೀವು ತಾಯಿ ತಂದೆ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಂದ್ರು ನೀವು ನೋಡ್ಬಿಟ್ರೆ ಸಾಕು ಅಂತಕ್ಕಂಥದ್ದು ಹೇಳ್ತೀನಿ ಕೇಳಿ. ಮತ್ತು ಪ್ರಾಮಾಣಿಕ ದ್ರವ್ಯ, ಪ್ರಯತ್ನಶೀಲ ಮತ್ತು ಸತ್ಯ ವಂತ ನಡವಳಿಕೆ, ಇದಕ್ಕೆ ಯಾವುದು ಸಬ್ಸ್ಟಿಟ್ಯೂಟ್ ಇಲ್ಲ. ಈ ಮೋಸ ಮಾಡ್ತಕ್ಕಂಥವ್ರು, ರಾತ್ರೋರಾತ್ರಿ ಶ್ರೀಮಂತ ಮಾಡ್ತಕ್ಕಂಥವ್ರು ಯಾರು ತಾಳಲ್ಲ. ನಿಮ್ಮ ಕಣ್ಣು ಮುಂದೆನೆ ಅವ್ರು ಯಾರು ನದಿಯಲ್ಲಿ ತೇಲೋಗಲ್ಲ, ಅವ್ರು ಚರಂಡಿಯಲ್ಲಿ ಮುಳುಗಿ ಹೋಗ್ತಾರೆ. ನಾನು ನಿಮ್ಗೆ ಹೇಳ್ತಕ್ಕಂಥದ್ದು ಏನಂದ್ರೆ, ನೀವು ಧರ್ಮದ ಮಾರ್ಗದಲ್ಲಿ ನಡಿಬೇಕು, ನೀವು ಸತ್ಯದ ಮಾರ್ಗದಲ್ಲಿ ನಡಿಬೇಕು, ನೀವು ಪರಿಶ್ರಮ ಪೂರ್ವಕವಾದಂತಹ ದುಡಿಮೆ ಮಾಡಬೇಕು, ನೀವು ಪ್ರಾಮಾಣಿಕವಾಗಿರ್ಬೇಕು, ನೀವು ನಿಮ್ಮ ಸಂಘಟನೆಯ ನಿಷ್ಠಾವಂತರಾಗಿರ್ಬೇಕು. ಯಾಕೆ ನಾನು ಹೇಳ್ತಾ ಇದ್ದಂದ್ರೆ, ಯಾವುದೇ ಒಂದು ಇಂಟರ್ವ್ಯೂದಲ್ಲಿ ಹೋಗಿ ನಿಮ್ದು ಕಾರ್ಡು ಅಥವಾ ನಿಮ್ದು ಸಿವಿ ಅವ್ರ ಮುಂದೆ ಇಟ್ಕೊಳ್ಳೆ, ಏ Lingayat, he is honest, he will be hard working, he will be loyal ಅಂತ ಇಂಪ್ರೆಷನ್ ಬರ್ಬೇಕು. ಆ ಒಂದು ರೆಪ್ಯುಟೇಷನ್ ನಾವೆಲ್ಲರೂ ಬಿಲ್ಡ್ ಮಾಡ್ಬೇಕಾದಂತ ಒಂದು ಜವಾಬ್ದಾರಿ ಇದೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನಾನು ಇಲ್ಲಿ ಬಂದಾಗ ಆರಡಿ ಒಂದು ಇಂಚಿದ್ದೆ. ನಿಮ್ಮ ಪ್ರೀತಿ ಮತ್ತು ವಿಶ್ವಾಸದಿಂದ ಇವತ್ತು ನಾನು ಐದೂವರೆ ಅಡಿಯಾಗಿ ನಿಮ್ಮಿಂದ ಹೊರಡ್ತಾ ಇದ್ದೀನಿ. ನಿಮ್ಮ ಪ್ರೀತಿ ಮತ್ತು ಋಣದ ಭಾರ, ನಿಮ್ಮ ವಿಶ್ವಾಸದ ಭಾರ ಸದಾಕಾಲ ನನ್ನ ತಲೆ ಮೇಲೆ ಇರ್ತದೆ. ನಮ್ಮ ಮಲ್ಲಿಕಾರ್ಜುನ್ ರೆಡ್ಡಿ ಅವರು ಇರ್ಬೋದು, ಪ್ರಕಾಶ್ ಅಂಗಡಿ ಅವರು ಇರ್ಬೋದು, ಸಜ್ಜನ್ ಅವರು ಇರ್ಬೋದು, ನಿಮ್ ಜೋಡಿ ಇರ್ತಾರೆ. ನನ್ನಿಂದ ಏನಾದ್ರೂ ಆಗೋದಿದ್ರೆ ನೀವು ಯಾರು ದುಡ್ಡು ಖರ್ಚು ಮಾಡ್ಕೊಂಡ್ ಬರ್ಬೇಡ್ರಿ. ನೀವು ಅವ್ರಿಗೆ ಹೇಳ್ರಿ, ಅವ್ರು ನಮಗೆ ಫೋನ್ ಮಾಡ್ತಾರೆ ಅಥವಾ ವಾಟ್ಸಪ್ ಮಾಡ್ತಾರೆ. ನಾನು ಏನ್ ನನ್ನಿಂದ ಸಾಧ್ಯ ಇದೆಯೋ ಅದನ್ನು ಸದಾ ಕಾಲ ಈ ಸುರಪುರ ತಾಲೂಕಿನಲ್ಲಿ ನನ್ನ ಸಂಕುಲ, ನನ್ನ ಅಣ್ಣ ಸುಖವಾಗಿರ್ಲಿಕ್ಕೆ, ಮುಂದೆ ಬರ್ಲಿಕ್ಕೆ ಏನ್ ಮಾಡ್ಬೇಕು ಅದನ್ನ ನಾನು ಸದಾ ಕಾಲ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಿ, ಇವತ್ತು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಇವತ್ತು ಈ ಪ್ರದೇಶವನ್ನ ಸದಾ ಸುಭಿಕ್ಷವಾಗಿಟ್ಟಿರಲಿ, ಸೌಹಾರ್ದಯುತವಾಗಿಟ್ಟಿರಲಿ, ಶಾಂತಿಯುತವಾಗಿಟ್ಟಿರಲಿ. ಈ ನಮ್ಮ ಲಿಂಗಾಯತ ಅಥವಾ ವೀರಶೈವ ಸಮಾಜ ಸುರಪುರದು ಜಗತ್ತು ಇಡೀ ತಾಲೂಕಿನ ಎಲ್ಲ ಸಮಾಜಗಳಿಗೆ, ಈ ಜಿಲ್ಲೆಯ ಎಲ್ಲ ಸಮಾಜಗಳಿಗೆ ಸದಾಕಾಲ ಆದರ್ಶವಾಗಿ ಕಂಗೊಳಿಸಲಿ ಅಂತ ಹಾರೈಸಿ ಇವತ್ತು ನನ್ನನ್ನು ಬರಮಾಡಿಕೊಂಡು ನಿಮ್ಮ ಪ್ರೀತಿ ಮತ್ತು ವಿಶ್ವಾಸದ ಸಂಕೇತವಾಗಿ ಈ ಒಂದು ಲಾಂಛನವಾಗಿ ನೀವು ನನ್ನನ್ನು ಆಶೀರ್ವದಿಸಿದ್ರ, ಅದಕ್ಕಾಗಿ ನನ್ನ ಮತ್ತು ನನ್ನ ಕುಟುಂಬ ವರ್ಗದವರ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸಿ ಮತ್ತೊಮ್ಮೆ ನಿಮ್ಮ ಒಳಿತಿಗಾಗಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕಾರ್ಯಕ್ರಮಕ್ಕೆ ಆಗಮಿಸಿ ಯಾವ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿ ಸಮಾಜದ ಬಗ್ಗೆ ಅದ್ಭುತವಾದ ಮಾರ್ಗದರ್ಶನವನ್ನು ಮಾಡಿ ಎಲ್ಲರಿಗೂ ಯಾವ ರೀತಿಯಿಂದ ಬಹಳ ಮಾರ್ಗದರ್ಶನವನ್ನು ನೀಡಿರುವಂತಹ ಶ್ರೀಯುತ ಸನ್ಮಾನ್ಯರಾದ ಡಾಕ್ಟರ್.